ಯಶಸ್ಸು ಕಂಡ ಕೊಡವಾಮೆ ಬಾಳೋ ಪಾದಯಾತ್ರೆ. ಕೊಡಗು ಧ್ವನಿ ವಿಶೇಷ ಕಾರ್ಯಕ್ರಮದಲ್ಲಿ ಚಮ್ಮಟೀರ ಪ್ರವೀಣ್ ಉತ್ತಪ್ಪ. 84 ಕಿಲೋಮೀಟರ್ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದ ಚಮ್ಮಟೀರ ಪ್ರವೀಣ್ ಉತ್ತಪ್ಪ. ಪಾದಯಾತ್ರೆಯ ಯಶಸ್ವಿಗೆ ಅಖಿಲ ಕೊಡವ ಸಮಾಜ ಸೇರಿದಂತೆ ನೂರಾರು ಸಂಘಟನೆಗಳ ಪಾತ್ರ ಕಾರಣ ಎಂದ ಪ್ರವೀಣ್ ಉತ್ತಪ್ಪ. ಕೊಡಗಿನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಅತ್ಯಂತ ಯಶಸ್ವಿ ಕಂಡ 6 ದಿನದ ಪಾದಯಾತ್ರೆ. ಭಗವಂತನ ಆಶೀರ್ವಾದ ನಮ್ಮನ್ನ ಗುರಿ ಮುಟ್ಟಿಸಿದೆ ಎಂದ ಪ್ರವೀಣ್ ಉತ್ತಪ್ಪ. ಕೊಡವ ಹಾಗೂ ಕೊಡವ ಭಾಷಿಕರ ಪಾಲ್ಗೊಳ್ಳುವಿಕೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಪ್ರವೀಣ್. Kodagu Dhwani ಬಿಗ್ ಬೈಟ್ ಸ್ಪೆಷಲ್ ಪ್ರೋಗ್ರಾಂನಲ್ಲಿ ಅಭಿಪ್ರಾಯ ಹಂಚಿಕೊಂಡ ಚಮ್ಮಟೀರ ಪ್ರವೀಣ್ ಉತ್ತಪ್ಪ.
ವೀಕ್ಷಕರೇ, ಇವತ್ತು ಬಿಗ್ ಬೈಟ್ಸ್ನಲ್ಲಿ ನಮ್ಮ ಸ್ಪೆಷಲ್ ಗೆಸ್ಟ್ ಇದ್ದಾರೆ ಚಮ್ಮಟೀರ ಪ್ರವೀಣ್. ಇವತ್ತೇನು ಐತಿಹಾಸಿಕವಾದಂಥ ಪಾದಯಾತ್ರೆ ಸಕ್ಸಸ್ ಆಯಿತು, ಅದರಲ್ಲಿ ಪ್ರವೀಣ್ ಅವರ ಪಾತ್ರ ಅತ್ಯಂತ ಪ್ರಮುಖವಿದೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ ಸರ್.
ನಮಸ್ತೆ
ತಮ್ಮನ್ನು ಕಟ್ಟೆ ಮಾಡು ಪ್ರಕರಣದಲ್ಲಿ ಪೊಲೀಸರು ಮುಂಜಾನೆ 6 ಗಂಟೆಗೆ ನಿಮ್ಮ ಬಾಗಿಲು ತಟ್ಟಿ ಬನ್ನಿ ಅಂತ ಕರ್ಕೊಂಡು ಬಂದರು ಸರ್.
ಎಸ್ ಎಸ್,
ಇಡೀ ಚಿತ್ರಣನೇ ಬದಲಾಗೋಯ್ತಲ್ಲ ಸರ್ ಅದರಲ್ಲಿ.
ಹೌದು, ಖಂಡಿತ ಖಂಡಿತ.
ಹಾಂ,
ಮೊದಲಿಗೆ ನಾನು ಈ ಪೊಮ್ಮಾಲೆ ಕೊಡಗರ 12 ಕೊಂಬು 35 ನಾಡರ ಎಲ್ಲ ಕೊಡವಡ ಕೊಡ ಗುರುಕಾರಣ ಪಿಂಜ ಈ ನಾಡರ ಎಲ್ಲ ದೇವನ್ ದೇವತೆಯ ಅನ್ನೆ ಕೊಡವ ಭಾಷಿಕ ಜನಾಂಗತ್ರ ಎಲ್ಲ ಮನೆ ದೇವಳು ಕೈ ತುತ್ತು ನಿಂತೀವಿ. ಅನನೆ ನಂಗಡ ಈ ಎಂಥ ನಿನಾಂತರ ಕಾರ್ಯಕ್ರಮಕ್ಕೂ ಅಥವಾ ಕಟ್ಟೆ ಮಾಡ ಪ್ರಕರಣಕ್ಕೂ ಅದಕ್ಕೆಲ್ಲ ಕೂಡಿ ಅಣ್ಣ ಜನಕ್ಕೂ ನಲ್ಲಾಮೆ ಏನಂತೇಳಿದ್ರೆ, ತಾವು ಹೇಳಿದ್ರೆ ಕಟ್ಟೆ ಮಾಡೋ ಪ್ರಕರಣ ಅಂತ. ಅದಕ್ಕಿಂತ ಮುಂಚೆ ನಾನು ಒಂದು ಹೇಳ್ತಾ ಇದ್ದೀನಿ. ಅಖಿಲ ಕೊಡವ ಸಮಾಜ ನೇತೃತ್ವದಲ್ಲಿ ಎಲ್ಲ ಕೊಡವ ಸಮಾಜಗಳು ಹಾಗೂ ಸಂಘ ಸಂಸ್ಥೆ ಮತ್ತು ಕೊಡವ ಭಾಷಿಕ ಜನಾಂಗ, ಅಂದರೆ ಕೊಡವ ಮಾತನಾಡುವ ಎಲ್ಲ ಭಾಷಿಕ ಜನಾಂಗಕ್ಕೆ ನಾನು ನನ್ನ ಹೃತ್ಪೂರ್ವಕ ವಂದನೆಯನ್ನು ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಅಖಿಲ ಕೊಡವ ಸಮಾಜ ನೇತೃತ್ವದಲ್ಲಿ ಈ ಏನು ಪಾದಯಾತ್ರೆ ಇದೆ, ಪಾದಯಾತ್ರೆ ಹಮ್ಮಿಕೊಳ್ಳೋಕ್ಕಿಂತ ಮುಂಚೆ ತಾವು ಹೇಳಿದಾಗೆ ಕಟ್ಟೆ ಮಾಡು ಪ್ರಕರಣ ಅಂತಲೇ ಬಂತು.
ಪಾದಯಾತ್ರೆ
ಕಟ್ಟೆ ಮಾಡು ಪ್ರಕರಣದಲ್ಲಿ ಮೊದಲು ನನ್ನ ಸ್ನೇಹಿತ ಅಜ್ಜಿಕುಟ್ಟಿರ ಪೃಥ್ವಿ ಸುಬ್ಬಯ್ಯ ಮನೆಗೆ ಒಂದು ಇಬ್ಬರು ಮೂರು ಪೊಲೀಸರು ಹೋಗಿ ಅವ್ರ ಮನೆಯ ಕದ ತಟ್ಟಿದ್ರು. ಸುಮಾರು 7 ಗಂಟೆ 6:30 ಗಂಟೆ ಆಗಿರ್ಬೋದು, 6, 6:30 ಆಗಿರ್ಬೋದು.
ಮುಂಜಾನೆ 6 ಗಂಟೆ
ನನಗೆ ಫೋನ್ ಬಂತು ಅಲ್ಲಿಂದ. ಅವರ ಪತ್ನಿ ಕರೆ ಮಾಡಿದ್ರು, ಪ್ರವೀಣ್ ಇಲ್ಲಿಗೆ ಪೊಲೀಸರು ಬಂದಿದ್ದಾರೆ.
ಪೊಲೀಸರು ಬಂದರು,
ನಾನು ಹೇಳಿದಿಷ್ಟೇ, ಹೆದರ್ಕೊಳ್ಳೋದಂತೂ ಅವಶ್ಯಕತೆ ಇಲ್ಲ, ಹೋಗಿ ಕಳಿಸ್ಲಿ, ಸಾಧ್ಯವಾದರೆ ಒಂದು ನೋಡ್ಕೊಳ್ಳಿ, ಏನಾದರೂ ವೀಡಿಯೋ ಗಿಡಿಯೋ ಏನೋ ಸಿಗುವಂತ.
ಕಳಿಸಿ. ಹ್ಞೂ ಹಾಂ
ಅಲ್ಲಿ ಸಡನ್ ಇನ್ನೊಂದು ಭಾಗಕ್ಕೂ ಒಂದು ಕರೆ ಬಂತು. ಸಣ್ಣ ದರ್ಶನ್ ಅಂತ ನಮ್ಮ ಅಖಿಲ ಕೊಡವ ಸಮಾಜ ಯೂತ್ ವಿಂಗಿನ ಕಾರ್ಯದರ್ಶಿಯವರು, ನಮ್ಮ ಅಜ್ಜಿಕುಟೀರ ಪೃಥ್ವಿ ಕೂಡ ಅಷ್ಟೇ, ನಮ್ಮ ಅಖಿಲ ಕೊಡವ ಸಮಾಜ ಯೂತ್ ವಿಂಗಿನ ಸಂಘಟನಾ ಕಾರ್ಯದರ್ಶಿ ಮತ್ತು ಕೊಡವ ರೈಟರ್ಸ್ ಕ್ಲಬ್ಬರ ಅಧ್ಯಕ್ಷ.
ಹಾಂ,
ಕೆಲವೇ ಕ್ಷಣದಲ್ಲಿ ನಾನು ಏನು ಮಾಡಿದೆ ಅಂತ, ನಾನು ಅರೆಸ್ಟ್ ಆಗೋದು ಗೊತ್ತಾಗಿತ್ತು ನನಗೆ, ನಾನು ಗೊತ್ತಾಗ್ಬಿಡ್ತು.
ನಿಮಗೆ ಗೊತ್ತಾಗ್ಬಿಡ್ತು ಇವರಿಬ್ಬರು ಬಂದಾಗ ನನ್ನನ್ನು
ಇವರಿಬ್ಬರು ಆದಮೇಲೆ ನನ್ನ ಮನೆಗೆ ಬರ್ತಾರೆ. ನಾನು ಇಮಿಡಿಯೇಟ್ಲಿ ನನ್ನ ಮಾಹಿತಿ ಹೋಗಬೇಕು ಹೊರಗಡೆ. ನಾನು ಟೈಪ್ ಮಾಡಿ ಇಟ್ಕೊಂಡೆ, 3 ಅರೆಸ್ಟ್ ಆಗಿದ್ದಾರೆ ಅಂತ.
ಇಮಿಡಿಯೇಟ್. ಹಾಂ
ಕೊನೆಗೆ ನನ್ನ ಮನೆಗೆ ಫೋನ್ ಬಂತು, ಸರ್ ಏನೋ SI ಕಾಣ್ತಾ ಇದ್ದಾರೆ ಅಂತ ಫೋನ್ ಬಂತು ಯಾರೊಬ್ಬರು.
ಹಾಂ
ನಾನು ಹೇಳಿದೆ ಓಕೆ ಅಲ್ಲೇ ಇರಿ, ಬಂದೆ, ಒಂದು 15 ನಿಮಿಷ ಬಂದೆ.
ಹ್ಞೂ
ಗೊತ್ತು ಏನಿವಾಗ ಅರೆಸ್ಟಾ ಗೊತ್ತು ನನಗೆ, ಬರ್ತೀನಿ ರೀ, ಮುಖ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ಬರ್ತೀನಿ ಅಲ್ಲಿ ಇರಿ ಅಂತ.
ಹಾಂ ಹಾಂ
ಕೊನೆಗೆ ಅವರು ನನ್ನ ಏನು ಅಂಗಳಕ್ಕೂ ಬಂದಿಲ್ಲ. ಮನೆ ಇವರಿಬ್ಬರು ಮನೆಗೆ ಹೋಗಿದ್ದಾರೆ. ನಾನು ನನ್ನ ಮನೆಗೆ ಕರ್ಕೊಂಡಿಲ್ಲ, ನನ್ನ ಮನೆಗೆ ಕರ್ಕೊಂಡಿಲ್ಲ.
ನಿಮ್ಮ ಮನೆಗೆ ಬರಲಿಲ್ಲ, ದೂರದಲ್ಲಿ ಇದ್ದರು. ಓಕೆ, ದೂರದಲ್ಲೇ ಇದ್ದರು.
ನನ್ನ ಏನಂತ ಅಲ್ಲೇ ಇರಲಿ ಅಂತ, ಯಾಕಂದರೆ ನನ್ನ ಮನೇಲಿ ವಯಸ್ಸಾದವರಿದ್ದಾರೆ, ತಾಯಿ ಇದ್ದಾರೆ, ಸಮಸ್ಯೆ ಆಗ್ಬೋದು.
ಹಾಂ, ಸಮಸ್ಯೆ ಆಗ್ಬೋದು,
ಅಲ್ಲೇ ಇದ್ದರು. ಅಲ್ಲಿಗೆ ಕಾಫಿ ಕೊಟ್ಟು ಕಳಿಸ್ದೆ, ಏನು ತೊಂದರೆ ಇಲ್ಲ. ಜೊತೆಲೇ ನನ್ನ ಸ್ನೇಹಿತ ಗಾಡಿ ತೊಗೊಬಂದರು ಅಲ್ಲಿಂದ, ದರ್ಶನ್ ಅಂತ.
ಹೋದ್ರಿ. ಹಾಂ,
ಅವ್ರಿಗೆ ಹೇಳಿದೆ, ನೀನು ಅವರ ಗಾಡೀಲೇ ಬರಬೇಡ, ನಮ್ಮ ಗಾಡೀಲೇ ಬಾ ಅಂತ. ನಟ್ಟಿಗೆ ಅವರು ಹೋದರು. ಅಲ್ಲಿ ಕೇಳ್ದು ಏನಕ್ಕೆ ಇಷ್ಟು ಹೀಗೆ ಅಂತ. ಯಾಕಂತೇಳಿದ್ರೆ ಒಂದು ಕೊಲೆಗಾರನ ಬಂಧಿಸೋ ರೀತಿಯಲ್ಲಿ, ಏನು ರೇಪಿಸ್ಟು ಕೊಲೆಗಾರನೋ ಈ ಥರ ಬಂಧಿಸೋ ರೀತಿಯಲ್ಲಿ ಒಂಥರ ಇದಾಯಿತು.
ಆ ರೀತಿ ವಾತಾವರಣ ಸೃಷ್ಟಿ ಆಯಿತು.
ಇದು ಯಾರ ಕೈವಾಡ, ಏನು ಕೈವಾಡ, ಏನು ಅಂತ ಗೊತ್ತಿಲ್ಲ. ಟೋಟ್ಲಿ ಡಿಪಾರ್ಟ್ಮೆಂಟಿಗೆ ಅಲ್ಲಿಂದ ಏನೋ ಒಂಥರ ಅದೇನು ಹೇಳೋದು, ಈ ಶನಿಗ್ರಹ ವಕ್ರಿಸಿತು ಅಂತ ಗೊತ್ತಿಲ್ಲ.
ಅವರಿಗೆ ಮುಜುಗರ ಆಗುತ್ತಾ? ಅವರಿಗೆ ಮುಜುಗರ ಆಗೋಯ್ತಾ ಅಂತ.
ನಂತರದ ಚಿತ್ರಣ ಎಲ್ಲವೂ ತಮಗೆ ಗೊತ್ತಿದೆ.
ಓಕೆ,
ಎಲ್ಲೆಲ್ಲಿ ನಮ್ಮನ್ನು ಕರ್ಕೊಂಡು ಹೋದರು. ನಮ್ಮನ್ನು ಕರ್ಕೊಂಡು ಹೋದಂಗೆ ನಮ್ಮ ಜೊತೆಯಲ್ಲೇ ಒಂದಷ್ಟು ಜನರು, ನಾನು ಬರ್ತೀನಿ ನಾನು ಬರ್ತೀನಿ, ಅವರ ಕರ್ಕೊಂಡು ಹೋಗೋದಾದ್ರೆ ನಾವು ಬರ್ತೀವಿ. ನನ್ನ ಸ್ನೇಹಿತ ಹೌದು, ನನ್ನ ಸ್ನೇಹಿತ ಮುಲ್ಲೆಂಗಡ ಮಧೋಷ್ ಪೂಯ ಅಷ್ಟೇ.
ನಾವು ಬರ್ತೀವಿ ಅಂತ ಇಡೀ ಸಮುದಾಯ ಒಂದು ಕಡೆ ನಿಮ್ಮ ಜೊತೆಗೆ ನಿಂತು. ಹ್ಞೂ,
ಮಧೋಷ್ ಪೂಯ ಮೊದಲು ಶುರು ಮಾಡಿದ್ರು. ಇಲ್ಲ, ಅವ್ರನ್ನ ಬಂಧಿಸ್ಬೇಕಾದ್ರೆ ನಾನು ಬರ್ತೀನಿ.
ನಾನು ಬರ್ತೀನಿ,
ಅಷ್ಟೊತ್ತಿಗೆ ನಮ್ಮ ನಾಡತಕ್ಕರು ಎಲ್ಲರೂ ಅಷ್ಟೇ.
ಎಲ್ಲರೂ ಬಂದು.
ಕೊನೆಗೆ ಎಲ್ಲರೂ ಆಯಿತು ಬನ್ನಿ ಅಂತ ಕರ್ಕೊಂಡು ಹೋದರು. ಕರ್ಕೊಂಡು ಹೋದ್ಮೇಲೆ ಅದು ಕೂಡ ಒಂದು ಇತಿಹಾಸ.
ಅದು
ಅಂದರೆ ಕೊಡಗಿನಲ್ಲಿ ಪ್ರಥಮ ಬಾರಿಗೆ ಸ್ವಯಂ ಪ್ರೇರಿತರಾಗಿ ಬಂದಾಗಿರುವಂಥ ಘಟನೆ ನಡೆದಿದೆ ಅವತ್ತೇ ಅವತ್ತೇ ಅವತ್ತೇ.
ಅವತ್ತೆ. ಸರ್, ಈಗ ಈ ವಿಚಾರಕ್ಕೆ ಬರೋದಾದರೆ ಪಾದಯಾತ್ರೆ ಸರ್, ಆರಂಭದ ದಿನ ಏನು ಕೇರಳ ಕರ್ನಾಟಕ ಗಡಿ ಕುಟ್ಟದಲ್ಲಿ ಅಭೂತಪೂರ್ವದಂಥ ಬೆಂಬಲ ವ್ಯಕ್ತ ಆಯಿತು.
ಹೌದು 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 ಹೌದು.
ನೀವು ನಿರೀಕ್ಷೆ ಮಾಡಿದ್ರಿ ಸರ್ ಆ ಟೈಪಲ್ಲಿ ಆರಂಭದಲ್ಲಿ ಅದು ಸಿಗುತ್ತೆ ಅಂತೇಳಿ?
ಆರಂಭದಲ್ಲಿ ಅಷ್ಟೊಂದು ಬರುತ್ತೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ.
ಹ್ಞೂ
ಆದರೆ ನಿರೀಕ್ಷೆ ಇತ್ತು. ಯಾಕಂತೇಳಿದ್ರೆ ಏನು ಈ ಕಟ್ಟೆ ಮಾಡೋ ಪ್ರಕರಣದಲ್ಲಿ ಜನರು ಬೀದಿಗಿಳಿದ್ರು. ಆ ಜನರು ಬೀದಿಗಿಳಿಯುವಾಗ ಇವರ ಆ ಪಲ್ಸ್ ಬೀಟ್ ಮನಸ್ಥಿತಿ ಏನಿದೆ ಅಂತ ಗೊತ್ತಾಗಿದೆ.
ಹ್ಞೂ
ಯಾಕಂದರೆ ಇವರು ಭಾವನೆಗಳಿಗೆ ಒಂಥರ ಟಚ್ ಮಾಡಿದರು.
ಭಾವನೆ.
ಭಾವನೆಗೆ ನಮ್ಮ ಕೊಡವರ ಹಾಗೂ ಕೊಡವ ಭಾಷಿಕರ ಏನು ಆ ಭಾವನೆ ಇದೆಲ್ಲ, ಆ ಧಾರ್ಮಿಕ ಹಾಗೂ ಒಂಥರ ಭಾವನೆಗೆ ಇದು ಒಂಥರ ನೋವು ಮಾಡಿದರು.
ಹ್ಞೂ
ಅದರಿಂದ ಏನಾಯ್ತು, ಜನ ಬೀದಿಗಿಳಿತಾರೆ ಅಂತ ಗೊತ್ತಿತ್ತು ಆಟೋಮೆಟಿಕ್.
ಸರ್, ವಿಶೇಷವಾಗಿ ತಾವು ಪತ್ರಕರ್ತರಾಗಿ ಈ ಒಂದು ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿಯಾಗಿ ಸರ್, ಅಲ್ಲಿಂದ ಹಿಡಿದು 84 ಕಿಲೋಮೀಟ್ರ್ ಎಲ್ಲೂ ರಸ್ಟ್ಲೆಸ್, ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಎಲ್ಲರೂ ತಮ್ಮ ಆರೋಗ್ಯ ಪರಿಸ್ಥಿತಿ ಹೆಂಗೆ ಅಂತ ಅನಿಸ್ತಾ ಸರ್?
ಹೌದು ಹೌದು ಹೌದು. ಆರೋಗ್ಯಗಳು ಮೊದಲಿಗೆ ನನಗೆ ಇಷ್ಟೊಂದು ನಡೀತೀನ ಅಂತ ಒಂಥರ ಡೌಟ್ ಇತ್ತು. 2 ದಿವಸದ ಹಿಂದೆ ಎಲ್ಲ ದೇವನ ದೇವತೆಗಳ ಒಂಥರ ಆಶೀರ್ವಾದ ತಗೊಂಡು ನಾವು ಕಾವೇರಿ ಗುತ್ತಪ್ಪನಿಗೋದು, ಮಕ್ಕಿ ಸಾಸ್ತಾವು ನಮ್ಮ ಮನೆ ದೇವರು ಮತ್ತು ನನ್ನ ಊರಿನ ದೇವರು, ಎಲ್ಲ ದೇವರಿಗೋಗಿ ಕೈ ಮುಡಿದು ಇದು ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು, ಜನರ ಎಲ್ಲರಿಗೂ ತೊಂದರೆ ಆಗಬಾರ್ದು ಅಂತ ನಾವು ಎಲ್ಲವೂ ಬೇಡ್ಕೊಂಡು ಬಂದು ಆ ದೇವರ ಆಶೀರ್ವಾದ ಇದೆಯಲ್ಲ, ಆ ನಿಜಕ್ಕೂ ನಾನೊಬ್ಬ ಪತ್ರಕರ್ತನಾಗಿ ಹೇಳಬೇಕಾದ್ರೆ, ಪತ್ರಕರ್ತರು ಯಾವಾಗಲೂ ಯಾವುದೇ ಒಂದು ವಿಷಯದಲ್ಲಿ ನಂಬಬಾರ್ದು ಆ ಥರ ಅಂತ ಹೇಳ್ತಾರೆ. ಇಲ್ಲ, ಮೊದಲು ಪತ್ರಕರ್ತನಾಗೋಕ್ಕಿಂತ ಮೊದಲು ನಾನು ಮನುಷ್ಯ, ನಾವು ಆನಂತರ ಎಲ್ಲವೂ.
ನೀವು ನಂಬಿದ್ರಿ? ಹೌದು. ಆ ನಂತರ ಎಲ್ಲ
ಅದರಿಂದ ಒಂದು ನಂಬಿಕೆ, ಆ ನಂಬಿಕೆ ಇದೆ, ದೇವರ ಮೇಲೆ ಒಂದು ನಂಬಿಕೆ ಇದೆ. ಆ ನಂಬಿಕೆಯಲ್ಲಿ ನಾವು ಇಷ್ಟೊಂದು ನಡೆದಿದ್ದೀವಿ. ಮೊದಲ ದಿನದಿಂದ ಕೊನೆಯ ದಿನದವರೆಗೂ 24 ಗಂಟೆ ಪಾದಯಾತ್ರೆಯಲ್ಲಿ ಇದ್ದವರು ಅಂತಂದರೆ ನಾವು 3 ಜನರಿದ್ದು ಪಾದಯಾತ್ರೆಯಲ್ಲಿ ಕಂಟಿನ್ಯೂ ಅಂದರೆ ನಾನು ಮತ್ತು ಮಧೋಷ್ ಪೂವಯ್ಯ ಮತ್ತು ಪೃಥ್ವಿ ಸುಬ್ಬಯ್ಯ, ನಾವು ನೈಟ್ ಆ್ಯಂಡ್ ಡೇ ಅಲ್ಲೇ ಉಳ್ಕೊಳ್ಳೋದು.
ಪಾದಯಾತ್ರೆಯಲ್ಲೇ ಕಂಟಿನ್ಯೂಸ್ ಆಗಿ ಬಂದೆ ಮದೋಶ್. ಓಕೆ, ಮನೆ ಬರೋದಾದ ವಿಷಯನೇ ಇಲ್ಲ,
ಅಂದರೆ ಪಾದಯಾತ್ರೆಯಲ್ಲಿ ಇಲ್ಲ, ಪಾದಯಾತ್ರೆನ ಮೊಡಕುಗಳು ಬಾರ್ದು ಅಂತೇಳಿ ನಾವು 3 ಜನರು ಎಲ್ಲಿ ಅಲ್ಲೇ ಉಳ್ಕೊಳ್ತಾ ಇದ್ದೋ.
ಅಲ್ಲೇ ಎಲ್ಲಿ ಆಲ್ಟ್ ಆಗುತ್ತೆ ಅಲ್ಲೇ ಉಳ್ಕೊಳ್ಳೋದು. ಓಕೆ, ತಮ್ಮ ಹೋರಾಟದ ಜವಾಬ್ದಾರಿಯನ್ನು ತಾವೆಲ್ಲ ನಿಭಾಯಿಸಿದ್ರಿ, ಯಶಸ್ವಿಯಾಗಿ ನಿಭಾಯಿಸಿ.
ಹೌದು ಹೌದು
ಸರ್, ದಾರಿ ಉದ್ದಕ್ಕೂ ಆ ರೀತಿಯ ಒಂದು ಸ್ವಾಗತಗಳು, ಆಹಾರ ಪದ್ಧತಿಗಳಲ್ಲಿ, ಸ್ವೀಟ್ಗಳಲ್ಲಿ, ನೀರಾಗಲಿ, ಇನ್ನೊಂದು ಹೇಗೆ ಇದೆಲ್ಲ ಸಾಧ್ಯ ಆಯಿತು
ಹೌದು ಹೌದು. ಇಲ್ಲಿ ಮೊದಲಿಗೆ ಹೇಳಬೇಕಾದ್ರೆ ನಮ್ಮ ಜೊತೆ ಅಂದರೆ ಅಖಿಲ ಕೊಡವ ಸಮಾಜ ಜೊತೆ ವಿವಿಧ ಸಂಘಟನೆಗಳು, ಕೊಡವ ಸಮಾಜ ಮತ್ತು ಎಲ್ಲ ಜನಾಂಗ ಕೈ ಜೋಡಿಸಿದಿದೆಲ್ಲ, ಆ ಜನಾಂಗ ಎಲ್ಲರೂ ಕೈ ಜೋಡಿಸಿದಾಗಿ ಇಷ್ಟೊಂದು ದಾರಿ ಉದ್ದಕ್ಕೂ ಒಂಥರ ಏನೋ ಒಂಥರ ನಮಗೆ ಏನು ನಡೀತಾ ಇದೀವ ಅಂತ ಆಗ್ತಾ ಇಲ್ಲ.
ಅಂತ ಇರಲಿ.
ಎಲ್ಲರೂ ನಮ್ಮವರು ಕಡಿದು ಸತ್ಕಾರ ಮಾಡ್ತಾಯಿದ್ದಾರೆ ದಾರಿ ಉದ್ದಕ್ಕೂ.
ಹೌದು, ಹಬ್ಬದ ಸಂಭ್ರಮ, ಹಾಂ, ತಳಿರು ತೋರಣಗಳು ಕೂಡ ಕಾಣ್ತಾ ಇತ್ತು.
ಹಬ್ಬದ ಸಂಭ್ರಮದಲ್ಲಿ ಒಂಥರ ಎಲ್ಲವೂ ಇದೆ. ಆ ನೋವು ಒಳಗಡೆ ಇತ್ತು, ಭಾರವಾದ ಹೆಜ್ಜೆ ಒಳಗಡೆ ಇತ್ತು, ಮನಸ್ಸಿನೊಳಗಿತ್ತು. ಆದರೆ ಹೊರಗಡೆ ಇವರನ್ನು ಕಾಣುವಾಗ ಆ ಭಾರ ಅನ್ನಿಸ್ತಾ ಇತ್ತಿಲ್ಲ ನಮಗೆ. ಏನೋ ಒಂಥರ ನಡೀತಾ ಇದೆ, ಹೋಗುವ. ನಮ್ಮಲ್ಲಿ ಏನೋ ಅವತ್ತು ನಾನು ಕಟ್ಟೆ ಮಾಡೋ ಪ್ರಕರಣದಲ್ಲಿ ನಮ್ಮನ್ನು ಕರ್ಕೊಂಡೋಗಿ ಹೊರಗಡೆ ಬರುವಾಗ ನಮ್ಮ ಸತ್ಕಾರ ಮಾಡಿದ್ರು. ಅದೇ ಥರ ಇಲ್ಲಿಯೂ ಕೂಡ ಏನು ಆ ರಸ್ತೆ ಉದ್ದಕ್ಕೂ ರಸ್ತೆಗೆ ನೀರು ಸುರಿದು ಸತ್ಕಾರ ಮಾಡ್ತಾಯಿದ್ರು.
ರಸ್ತೆ ಉದ್ದಗಲಕ್ಕೂ ಸ್ವಾಗತ. ಹೌದು ಹೌದು ಹೌದು. ಸರ್, ತಾವು ಆರಂಭದಲ್ಲಿ ಹೇಳಿದ್ರಿ ಫೆಬ್ರವರಿ 7 ಏನಿಲ್ಲದಿದ್ರೂ 25,000 ನಾವು ಸೇರೇ ಸೇರ್ತೀವಿ ಅಂತ ನೀವು ಆರಂಭದಿಂದನೇ ಹೇಳ್ತಾ ಇದ್ದೀರಿ.
ಖಂಡಿತ ಖಂಡಿತ. ಹೌದು
ಸರ್, 40,000ಕ್ಕಿಂತ ಹೆಚ್ಚು ಸಂಖ್ಯೆಯ ಜನ ಸೇರಲಿಕ್ಕೆ ಯಾವ ರೀತಿಯೆಲ್ಲ ಒಂದು ಪ್ಲ್ಯಾನ್ ಆಯಿತು, ಹೆಂಗೆ ಸೆಟಪ್ ಮಾಡಿದ್ರು ಸರ್? ಅದು ಶಿಸ್ತುಬದ್ಧ ಹೆಜ್ಜೆ ಹಾಕಿದ್ರಿ ಕೂಡ, ಎಲ್ಲಿಯೂ ಕೂಡ ಗೊಂದಲಕ್ಕೆ ಅವಕಾಶ ಆಗಲಿಲ್ಲ.
ಹೌದು. ಕೊಡವರಂದರೆ ಹೀಗೆ ಶಿಸ್ತಿನ ಸಿಪಾಯಿಗಳು. ಕೊಡವರು ಮತ್ತು ಭಾಷಿಕ ಜನಾಂಗ ಏನಿದ್ದಾರೆ ಅವರೆಲ್ಲ ಶಿಸ್ತಿನ ಸಿಪಾಯಿಗಳು. ಆ ಶಿಸ್ತಿನ ಸಿಪಾಯಿಗಳ ಗರಡಿಯಲ್ಲೇ ಪಳಗಿದವರು ಅಂದರೆ ಫೀಲ್ಡ್ ಮಾರ್ಷಲ್ ಕರಿಯಪ್ಪ, ಜನರಲ್ ತಿಮ್ಮಯ್ಯ, ಇವರಿಬ್ಬರು ದೇಶಕ್ಕೆ ಇಬ್ಬರು ವೀರ ಸೇನಾನಿಗಳು ಕೊಟ್ಟ ನಾಡು. ಆ ಇಬ್ಬರು ವೀರ ಸೇನಾನಿಗಳು ಕೂಡ ಕೊಡವರು. ಆ ಶಿಸ್ತಿನಲ್ಲೇ ಬೆಳೆದು ಬಂದವರು ನಾವು ಕೊಡವರು. ಯಾವುದೇ ಒಂದು ಅಷ್ಟೊಂದು ಜನರು ಸೇರಿದರು. ನೀವು ಹೇಳಿದ್ರೆ ಅದು 40,000 ಅಂತ. ನನಗೊಂದು ಅಂದಾಜು ಪ್ರಕಾರ ಸಿಕ್ಕಿದ್ದು 55,000ದ ಮೇಲೆ ಜನರು. ಕೆಲವೊಂದು ಹೇಳ್ತಾರೆ 20,000 ಅಂತ, ಇಲ್ಲ.
ಇಲ್ಲ, 40,000ಕ್ಕೂ ಅಧಿಕ ಇದ್ದಾರೆ.
ಯಾಕಂದರೆ ನಮ್ಮ ಖಂಡಿತ ಮೂರ್ನಾಡು ರೋಡಲ್ಲೇ 25,000 ಜನರು ಇದ್ದರು. ಮಂಗಳೂರು ರೋಡು, ಮೈಸೂರು ರೋಡು ಮತ್ತು ಅಲ್ಲಿ ಇದ್ದವರನ್ನೊಳಗೆ ಒಂದು 55,000ದ ಮೇಲೆ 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 ಇತ್ತು.
ಮೇಲೆ ಬನ್ನಿ, ಮೇಲೆ ಬನ್ನಿ.
ಕೊಡಗಿನ ಇತಿಹಾಸದಲ್ಲೇ ಇದು ಮೊದಲ ಬಾರಿ ನಮಗೆ ಅಲ್ಲಿಗೆ ತಲುಪ್ತಾ ಇದ್ದಂಗೆ ನಮ್ಮ ಮನಸ್ಸಿಗೆ ಅನಿಸ್ತಾ ಇತ್ತು, ಇಷ್ಟೊಂದು ನಡೆದಿದ್ದೀವಿ ನಾವು, ನಾವೇನು ಕೋಟೆನ ವಶಪಡಿಸ್ಕೊಳಕ್ಕೆ ಹೋಗ್ತಾ ಇದ್ದೀವಾ, ಯುದ್ಧ ಭೂಮಿಗೆ ಹೋದ ಥರ ನಮಗೆ ಅನ್ನಿಸ್ತಾ ಇತ್ತು ಆ ಥರ.
ಅನ್ನಿಸ್ತಾ ಇತ್ತು. ಸರ್, ಐತಿಹಾಸಿಕ ಒಂದು ನಿರ್ಮಾಣ ಮಾಡಿದ್ರಿ ಪಾದಯಾತ್ರೆ, ಕೊಡಗಿನ ಒಂದು ಇತಿಹಾಸ ಪುಟದಲ್ಲಿ ದಾಖಲೆ ಕೂಡ ಆಯಿತು ಸರ್.
ಹೌದು ಹೌದು ಹೌದು
ಈ ಸಂದರ್ಭದಲ್ಲಿ ಯಶಸ್ಸಿನೂ ಕೂಡ ಆಯಿತು.
ಹೌದು.
ತಮ್ಮ ಗುರಿ ಮುಟ್ಟಿದ್ರ ಅಂತ ಅನಿಸ್ತದೆ ಸರ್?
ಗುರಿ ಮುಟ್ಟಿದ್ದೀವಿ, ಜವಾಬ್ದಾರಿಗಳು ಇನ್ನಷ್ಟು ಇದೆ. ಯಾಕಂತಂದರೆ ನಮ್ಮ ಸಹೋದರರು ಅಂದರೆ ಭಾಷಿಕ ಜನಾಂಗ ಇದ್ದಾರಲ್ಲ, ಭಾಷಿಕ ಜನಾಂಗವನ್ನು ಸೇರಿಸುವ ಹೊಣೆ ನಮ್ಮ ಹೆಗಲ ಮೇಲೆ ಹೊರಿಸಿದರು. ಅದು ಕೂಡ ನಮ್ಮ ಮೂವರ ಮೇಲೆ, ನಾನು, ಪೃಥ್ವಿ, ಮಾದೇಶ್ ಮೂವರ ಮೇಲೆ ಒಂದು ಭಾಷಿಕ 21 ಸಮುದಾಯ ಜೊತೆ ಸೇರಿಸೋದು ಸಣ್ಣದಲ್ಲ.
ಹ್ಞೂ ಹ್ಞೂ
ಅವ್ರ ಜೊತೆ ಮಾತನಾಡಿ, ಪ್ರತಿಯೊಬ್ಬರ ಜೊತೆ ಮಾತನಾಡಿ, ಆ ಕೂಟದ ಅಧ್ಯಕ್ಷರಿಂದ ಹಿಡಿದು ಎಲ್ಲರ ಜೊತೆ ಮಾತನಾಡಿ ಒಂದು ಒಪ್ಸೋದಿದೆಲ್ಲ ಅಂದರೆ ಅವರ ಒಳಗಡೆ ದುಗುಡ ದುಮ್ಮಾನಗಳಿದೆ.
ಸಣ್ಣದಲ್ಲ ಸರ್.
ಯಾಕಂದ್ರೆ ನಮ್ಮೊಳಗಡೆ ಕಮ್ಯುನಿಕೇಷನ್ ಗ್ಯಾಪ್ ಇತ್ತು, ಅಂತರ ಇತ್ತು.
ಹ್ಞೂ
ಅವ್ರನ್ನ ಒಪ್ಪಿಸೋದಿದೆಲ್ಲ ಅದು ತುಂಬ ಕಷ್ಟದ ಕೆಲಸ. ಆ ಒಪ್ಪಿಸೋದ್ರಲ್ಲಿ ನಾವು ಸಫಲ ಆಗಿದೆ ಅಂತ ನನ್ನ ಅನಿಸಿಕೆ. ಇವಾಗ ನಮ್ಮ ಗುರಿ ಒಂದು ಹಂತದಲ್ಲಿ ಗುರಿ ಮುಟ್ಟಿದೆ. ಇದು ಗುರಿ ಮುಟ್ಟಿದೆ ಅನ್ನೋದಕ್ಕಿಂತ ಏನು ನಮ್ಮ ಶತ್ರುಗಳಿದ್ದಾರೆ, ಏನು ನಮ್ಮ ಸಂಸ್ಕೃತಿಯ ಮೇಲೆ ಒಂಥರ ದಬ್ಬಾಳಿಕೆ ಆಗ್ತದೆ, ಏನು ನಮ್ಮ ಪದ್ಧತಿಯ ಮೇಲೆ ಒಂದು ದಬ್ಬಾಳಿಕೆ ಆಗ್ತದೆ, ನಕಲೀಕರಣಗಳು ಏನಾಗ್ತದೆ, ಇದಕ್ಕೊಂದು ಸ್ಪಷ್ಟ ಸಂದೇಶವನ್ನು ಕಳಿಸಿದ್ದೀವಿ. ಕೊಡವರು ಹಾಗೂ ಭಾಷಿಕರು ಸುಮ್ಮನೆ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಅವ್ರನ್ನ ಕೆಣಕೋಕ್ಕೋಗ್ಬಿಡಿ. ಸಮಯ ಬಂದಾಗ ಅವರು ಎದ್ದು ನಿಲ್ತಾರೆ. ಇವತ್ತು ಕೆಲವರು ಹೇಳ್ತಾ ಇದ್ರು ಕೊಡವರು ಒಂದಾಗಲ್ಲ, ಕೊಡವರು ಸೇರಲ್ಲ ಅಂತ. ಇವತ್ತು ಬೀದಿಗಿಳಿದರಲ್ಲಿ ಅರ್ಧಕ್ಕರ್ಧ ಪಾಲು ಸೋಕಾಳು ದೊಡ್ಡ ಮನುಷ್ಯರು, ಅಂದರೆ ಕಾರಿಂದ ಇಳಿದು ಅವರು ತರಕಾರಿ ತರೋಕ್ಕೂ ಸಮೇತ ಹೋಗಲ್ಲ, ಅಂಥವರು ಕೂಡ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ.
ಹೋಗಲ್ಲ, ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಓಕೆ
ಅಂದರೆ ಆ ಭಾವನೆಗಳನ್ನು ಅವರಿಗೆ ತೋರಿಸಿದ್ದಾರೆ.
ತೋರಿಸಿದ್ದಾರೆ ಇವತ್ತು. ಈಗ ಸಕ್ಸಸ್ ಆಯಿತು. ಕೊಡಗು ಧ್ವನಿ ಮೂಲಕ ಒಂದಷ್ಟು ವಿಚಾರ ವಿನಿಮಯ ಕೂಡ ಮಾಡಿದ್ವಿ ಸರ್.
ಹೌದು,
ಜನರಿಗೆ, ಭಾಷಿಕರಿಗೆ, ಇಡೀ ಸಮುದಾಯಕ್ಕೆ ಕೊಡಗು ಧ್ವನಿ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ನಮ್ಮ ಸಮುದಾಯ ಕೇಳಿದಿಷ್ಟೇ, ನಮ್ಮ ಸಮುದಾಯ ಹಾಗೂ ಭಾಷಿಕ ಸಮುದಾಯ ಕೇಳೋದಿಷ್ಟೇ, ನಮ್ಮ ಕೊಡವ ಸಮುದಾಯ ಒಂದು ನಮ್ಮ ಭಾಷಿಕ ಸಮುದಾಯ ಏನಿದೆ, ಕೊಡವ ಭಾಷಿಕ ಸಮುದಾಯ ಏನಿದೆ, ಅವರನ್ನು ನಾವು ಕೈ ಹಿಡಿದು ಕರೆದುಕೊಂಡು ಹೋಗಬೇಕು. ಕೇವಲ ಇದೊಂದು ಪ್ರಕರಣಕ್ಕೆ ಮಾತ್ರ ಸೀಮಿತವಾಗಬಾರ್ದು. ಮುಂದಿನ ದಿನಗಳಲ್ಲೂ ಕೂಡ ಅವರನ್ನು ಕೈ ಹಿಡಿದು ಕರೆದುಕೊಂಡು ಹೋಗಬೇಕು. ಹಾಗೆ ಇತರ ಸಮುದಾಯ ಕೂಡ ಅಷ್ಟೇ ನಾನು ಹೇಳೋದು. ಕೊಡಗು ಶಾಂತಿಯುತ ಜಿಲ್ಲೆ, ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಯಾರಿಗೂ ಏನೂ ತೊಂದರೆ ಇಲ್ಲ. ಯಾಕಂದರೆ ಇಲ್ಲಿಯ ತನಕ ಕೊಡವರಾಗಲಿ ಭಾಷಿಕರಾಗಲಿ ಇತರ ಜನಾಂಗದ ಮೇಲೆ ಯಾವುದೇ ಕಾರಣದ ದಬ್ಬಾಳಿಕೆ ಮಾಡಿಲ್ಲ, ಯಾವುದೂ ಮಾಡಿಲ್ಲ. ಅವರೆಲ್ಲರೂ ನಮ್ಮ ಅಣ್ಣ ತಮ್ಮದಿದ್ದಂಗೆ ಚೆನ್ನಾಗಿ ಒಂದೇ ದಾರಿಯಲ್ಲಿ ನಡ್ಕೊಂಡು ಹೋಗುವ. ದಯವಿಟ್ಟು ನಾನು ಇದರ ಮೂಲಕ ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದೀನಿ. ಹಾಲು ಕರೆಯೋಕ್ಕೆ ಒಂದು ಹಸು ಕೊಟ್ಟಿದ್ದೀವಿ, ಕರ್ಕೊಳ್ಳಿ, ಮೊಸರು ಮಾಡ್ಕೊಳ್ಳಿ, ಬೆಣ್ಣೆನೂ ಮಾಡ್ಕೊಳ್ಳಿ, ತುಪ್ಪನೂ ಮಾಡ್ಕೊಳ್ಳಿ, ಎಲ್ಲವೂ ಮಾಡ್ಕೊಳ್ಳಿ. ಆದರೆ ಹಸುವಿನ ಕೆಚ್ಚಲು ಮಾತ್ರ ಕತ್ತರಿಸುವಂಥ ಕೆಲಸ ಬೇಡ. ಅಂದರೆ ನಮ್ಮ ಪದ್ಧತಿ ಸಂಸ್ಕೃತಿ ಏನಿದೆ ಅದರ ಮೇಲೆ ದಬ್ಬಾಳಿಕೆಗಳು ಬೇಡ. ಆ ಕೊಡವರನ್ನು ಪ್ರೀತಿಸಿ, ನಾವು ನಿಮ್ಮನ್ನು ಪ್ರೀತಿಸ್ತೀವಿ. ಇಷ್ಟೇ ತಮಗೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಮ್ಮ ಜೊತೆ ಪಾಲ್ಗೊಂಡಂಥ ಕೊಡವರು ಹಾಗೂ ಕೊಡವ ಭಾಷಿಕರು ಮತ್ತು ಎಲ್ಲ ಕೊಡವ ಜನಾಂಗವನ್ನು ಪ್ರೀತಿಸುವವರು ಎಲ್ಲರಿಗೂ ನಾನು ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀನಿ. ಇದು ಕೇವಲ ಅಖಿಲ ಕೊಡವ ಸಮಾಜದ ಒಂದೇ ಗೆಲುವಲ್ಲ. ಅಖಿಲ ಕೊಡವ ಸಮಾಜ, ಎಲ್ಲ ಕೊಡವ ಸಂಘ ಸಂಸ್ಥೆ ಮತ್ತು ಎಲ್ಲ ಕೊಡವ ಸಮಾಜ ಮತ್ತು ಭಾಷಿಕ ಸಮುದಾಯ, ಇದು ಎಲ್ಲವೂ ಸೇರಿ ಈ ಗೆಲುವಾಗಿದೆ ಹೊರತು ಯಾವುದೇ ಕಾರಣಕ್ಕೂ ಅಖಿಲ ಕೊಡವ ಸಮಾಜ ಆಗಲಿ, ಯೂತ್ ವಿಂಗ್ ಆಗಲಿ ಕಾರಣ ಅಲ್ಲ, ನಾನೊಬ್ಬನೂ ಕಾರಣ ಅಲ್ಲ. ಪ್ರತಿ ಒಬ್ಬರು ಹೌದು, ಈ 5 ಬೆರಳುಗಳು ಸೇರಿದಾಗ ಒಂದು ಮುಷ್ಟಿ ಹೇಗಾಗುತ್ತೆ, ಅದೇ ರೀತಿ ಎಲ್ಲರೂ ಸೇರಿ ಇದೊಂದು ಯಶಸ್ವಿ ಪಾದಯಾತ್ರೆ ಆಗಿದೆ.
ಎಲ್ಲರೂ ಸೇರಿ. ಪ್ರಿಯ ವೀಕ್ಷಕರೇ, ಕೊಡಗಿನ ಇತಿಹಾಸದಲ್ಲಿ ಕೊಡವಾಮೆ ಬಾಳೋ ಪಾದಯಾತ್ರೆ ಅತ್ಯಂತ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಇದರಲ್ಲಿ ಪ್ರಮುಖ ಪಾತ್ರ ಈ ಒಂದು ಚಮ್ಮಟೀರ ಪ್ರವೀಣ್ ಕೂಡ ಆರಂಭದಿಂದ ವಹಿಸಿದ್ರು. ದಾರಿ ಉದ್ದಕ್ಕೂ 84 ಕಿಲೋಮೀಟರ್ ನಡೆದಿದ್ದಾರೆ ಇವರು ಮತ್ತು ಇವರ ಜೊತೆಗಾರರು. ಕೊಡಗು ಧ್ವನಿಯ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಯಶಸ್ಸಿನ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡಿದ್ರು. ಕಾರ್ಯಕ್ರಮ ಮುಗ್ದ ನಂತರ ಆರೋಗ್ಯ ಸಮಸ್ಯೆನೇ ಇತ್ತು, ಅದ್ರ ಮಧ್ಯದಲ್ಲಿ ನಮಗೊಂದಷ್ಟು ಸಮಯ ಕೊಟ್ಟು ನಮಗೆ ಮಾತಾಡಲಿಕ್ಕೆ ಇಲ್ಲಿಗೆ ಬಂದಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ಧನ್ಯವಾದಗಳು ವೀಕ್ಷಕರಿಗೂ ಅಷ್ಟೇ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.